ಕೌನ್ಸಿಲರ್ಗಳಾಗಿ ಆಗಿದ್ದಾರೆ, ಎಂ ಎಲ್ ಎಗಳಾಗಿ ಆಗಿದ್ದಾರೆ, ಎಂ ಪಿಗಳಾಗಿ ಆಗಿದ್ದಾರೆ, ಮಂತ್ರಿಗಳಾಗಿ ಆಗಿದ್ದಾರೆ. ಆದ್ರೆ ಅವ್ರೇನ್ ಮಾಡಿದ್ದಾರೆ, ರಾಜ್ಯ ಮಟ್ಟದ ನಾಯಕನು ನಾನೇ ಅನ್ನುವ ರೀತಿಯಲ್ಲಿ ಬೀಗಿ ಕುಸಿದು ಬಿದ್ದಿದ್ದಾರೆ ಬಂಧುಗಳೇ. ಇವತ್ತು ನಿಮ್ಗೆಲ್ಲರಿಗೂ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ಬಂಧುಗಳೇ, ಶತ್ರುವಿನ ಶತ್ರು ಇವರಿಗೆ ಮಿತ್ರರಂತೆ. ಇದು ಹೇಳಲಿಕ್ಕೆ ಹೇಗಿದೆ ಬಂಧುಗಳೇ, ಜನಾರ್ದನ್ ರೆಡ್ಡಿ ಅವರು ಇವರಿಗೆ ಶತ್ರು ಅಂತೆ. ಎಲ್ಲ ಬೆಳೆಸಿದ್ರಲ್ಲ, ಅದಕ್ಕೆ ಇವರಿಗೆ ಶತ್ರು ಜನಾರ್ದನ್ ರೆಡ್ಡಿ ಅವರು. ಜನಾರ್ದನ್ ರೆಡ್ಡಿ ಅವರ ಶತ್ರು ಇವರಿಗೆ ಮಿತ್ರರಂತೆ. ಅದಕ್ಕೆ ಶತ್ರುಗಳ ಜೊತೆ ಕೈ ಜೋಡಿಸಿ ಅವರ ಕೈ ಮೇಲೆ ಬಿದ್ದು ನನ್ನನ್ನು ಸೋಲಿಸಿ ಅವರು ಸೋತಿದ್ದಾರೆ ಬಂಧುಗಳೇ. ಇವರೆಲ್ಲರಿಗೂ ಮತ್ತೆ ಮತ್ತೆ ಹೇಳ್ತೀನಿ, ನೀವೆಲ್ಲ ಶತ್ರುಗಳು ಒಂದಾದ್ರೂ ಕೂಡ ಜನಾರ್ದನ್ ರೆಡ್ಡಿ ಅವರು ಸಿಂಹ. ಸಿಂಹ ಯಾವಾಗಲೂ ಸಿಂಗಲ್ ಆಗೇ ಬರುತ್ತೆ ಬಂಧುಗಳೇ. ಸಿಂಹ ಸಿಂಹನೇ ಅಲ್ಲ, ಸಿಂಹ ಯಾವಾಗಲೂ ಸಿಂಗಿಲ್ ಆಗಿ ಬರುತ್ತೆ. ನೀವೆಲ್ಲರೂ ಹುಷಾರಾಗಿರಿ ಅಂತ ಅವರೆಲ್ಲರನ್ನ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಒಂದು ಕಡೆ. ಮತ್ತೊಮ್ಮೆ ಮಗದೊಮ್ಮೆ ಜನಾರ್ದನ್ ರೆಡ್ಡಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ನೀವೆಲ್ಲರೂ ಎಲ್ಲ ಕಷ್ಟಗಳಿಗೆ ಸುಖಗಳಿಗೆ ನಮ್ಮೊಂದಿಗೆ ಇದ್ದೀರಿ. ನಿಮ್ಮೆಲ್ಲರ ಋಣ ನಾನು ತೀರಿಸ್ಕೊಳ್ಳಿಕ್ಕೆ ಆಗಲ್ಲ. ನಿಮ್ಮೆಲ್ಲರಿಗೂ ನಾನು ಯಾವತ್ತಿಗೂ ಚಿರಋಣಿ ಆಗಿರ್ತೀನಿ. ನಿಮ್ಮೆಲ್ಲ ಕಷ್ಟಗಳಿಗೆ ನಾನು ಇರ್ತೀನಂತ ಇವತ್ತು ಮಾತು ಕೊಡ್ತಾ ಇದ್ದೀನಿ ಬಂಧುಗಳೇ. ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ತಮ್ಮೆಲ್ಲರ ಹೆಸರು ಹೆಸರುಗಳನ್ನು ಹೇಳುತ್ತಾ ನನ್ನ ಕೈಗಳನ್ನು ಜೋಡಿಸಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷಕ್ಕೆ, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷಕ್ಕೆ, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷಕ್ಕೆ.
ರೆಡ್ಡಿ ಅವರ ಶ್ರೀಮತಿಯಾಗಿ ನಮ್ಮೊಟ್ಟಿಗೆ ಹುಟ್ಟುಹಬ್ಬಕ್ಕೆ ಚಾಲನೆ ನೀಡ್ತಾ ಇರುವಂತದ್ದು ಲಕ್ಷ್ಮೀ ಅರುಣ ಮೇಡಮ್ ಅವರು.
ಕರ್ನಾಟಕ ಎಂದು ಆಗ್ತಿ.
ಬರಲಿ ಸಂಭ್ರಮದ ಚಪ್ಪಾಳೆಗಳು ಸ್ವಾಗತಿಸಿ ಈ ಒಂದು ಹುಟ್ಟುಹಬ್ಬದ ಸಂಭ್ರಮವನ್ನ, ಐವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿ ಜನಾರ್ದನ್ ರೆಡ್ಡಿ ಅವರಿಗೆ wish you many more happy returns of the day, happy birthday ನಮ್ಮೊಟ್ಟಿಗೆ ವಿಶಸ್ ಅನ್ನ ಎಲ್ಲರೂ ಸಹ ಅರ್ಪಿಸ್ತಾ ಇದ್ದೇವೆ. ಹುಟ್ಟುಹಬ್ಬದ ಶುಭಾಶಯಗಳನ್ನ ಜಿ ಜನಾರ್ದನ್ ರೆಡ್ಡಿ ಅವರಿಗೆ.
ಒಳ್ಳೆಯ ಜನರಿಗೆ, ಅಭಿವೃದ್ಧಿ ಮಾಡೋರಿಗೆ ಅಡಗರ ಬಡಬರ್ತಾರೆ ಮಂದಿ ಬಹಳ ತುಂಬ್ಯಾರಿ. ಕೆಟ್ಟದ್ದ ಮಾಡೋರಿಗೆ ಕೈ ತೋರಿಸೋರು ಬಾಳ.
ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಅಧ್ಯಕ್ಷರು, ಮಾಜಿ ಸಚಿವರು, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಹಾಲಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಿ ಜನಾರ್ದನ್ ರೆಡ್ಡಿ ಅವರ ಐವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ಸತ್ತ ಅನ್ಯಾಯ ನಡಿತೈತಿ. ಯಾರೇ ನಂಬಿದರು ಮ್ಯಾಗ ನಂಬಿಕೆ ಸಿಗದ ನಿಷಿದ್ಧ ಕಾಣಲಲ್ರಿ. ಕಡೆಯೋಗಿ ಕಾಡಿ ಕಾಡಿ ಕಡಿ ದೇವ್ರ ಕೈ ಕೊಟ್ಟಾನ ಈಗ janardhanareddy.